ಸಸಿಗಳ ಆಯ್ಕೆ ಹೆಂಗಿರ್ಬೇಕಪ್ಪ ಅಂದ್ರೆ, ಸಸಿ ತಂದ್ರೆ ಮನೆಗೆ ಸೊಸಿ ತಂದಂಗಿರ್ಬೇಕು. ಅಂದ್ರೆ ನಾನು ಹಚ್ಚಿ ಆರು ತಿಂಗಳಾಯ್ತು, ಎಂಟು ತಿಂಗಳಾಯ್ತು, ಗಿಡ ಸಾಯ್ತದವೆ. ಆತ್ಮೀಯ ರೈತ ಬಾಂಧವರ ಸ್ವಾಗತ. ಎಂದಿನಂತೆ ನಮ್ಮ ಒಂದು ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ, ನಾವು ಕಳೆದ ಬಾರಿ ಬೇರೆ ಬೇರೆ ವಿಷಯಗಳ ಕೃಷಿಯೇತರ ಬೇರೆ ಬೇರೆ ಸಂಬಂಧಿತ ವಿಷಯಗಳಿಗೆ ನಾವು ಮಾಹಿತಿ ಕೊಟ್ಟಿದ್ವಿ. ಬಟ್ ಇನ್ಮೇಲೆ ಏನ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ವಪ್ಪ ಅಂದ್ರೆ, ನಾವು ದಾಳಿಂಬೆ ಬೆಳೆ ಬಗ್ಗೆ ನಾವು ಸ್ವಲ್ಪ ನಿಮ್ಗೆ ಉಚಿತವಾಗಿ ನಾವು ಮಾರ್ಗದರ್ಶನ ಕೊಡ್ಬೇಕಂತಂದು ಈ ವಿಡಿಯೋನ ಮಾಡ್ತಾ ಇದ್ವಿ. ಈಗೇನು ಮುಂದೆ ಏನಾಗ್ತೈತೆ, ನಾವು ದಾ ಪರ್ಟಿಕ್ಯುಲರ್ ಆಗಿ ದಾಳಿಂಬೆ ಬಗ್ಗೆ ಉಚಿತವಾಗಿ ನಾವು ಮಾಹಿತಿನ ನಿಮಗೆ ಈ ವಿಡಿಯೋ ಈ ಒಂದು ಚಾನಲ್ ಮೂಲಕ ತಲುಪಿಸ್ತಾ ಹೋಗ್ತೀವಿ. ಈ ಇವತ್ತಿನ ವಿಷಯ, ಈ ಒಂದು ವಿಡಿಯೋದ ಒಂದು ಟಾಪಿಕ್ ಅಥವಾ ವಿಷಯ ಏನಪ್ಪಾ ಅಂದ್ರೆ, ಯಾರು ದಾಳಿಂಬೆ ಹೊಸದಾಗಿ ಬೆಳೀತಾ ಇದ್ದೀರಾ, ಮತ್ತೆ ಯಾರು ನಾಟಿ ಮಾಡಿದ್ದೀರಾ, ಈಗ ಒಂದು ಹಚ್ಚಿ ನಾಟಿ ಮಾಡಿ ಒಂದು ಒಂದು ವರ್ಷದ ಗಿಡ ಇರ್ತವೆ, ಇಲ್ಲ ಒಂದು ವರ್ಷದ ಒಳಗಡೆ ಗಿಡ ಇರ್ತವೆ. ಆ ಒಂದು ಗಿಡಗಳನ್ನ ಯಾವ ತರ ನಾವು ಅದಕ್ಕೆ ಪೋಷಕಾಂಶಗಳ ನಿರ್ವಹಣೆ ಆಯ್ತು ಅಥವಾ ಓವರಾಲ್ ಯಾವ ತರ ನಿರ್ವಹಣೆ ಮಾಡ್ಬೇಕು, ಮತ್ತೆ ನಾವು ಈಗ ಯಾರು ಹೊಸದಾಗಿ ದಾಳಿಂಬೆ ಬೆಳೆಗೆ ಹೋಗ್ಬೇಕಂತಿದ್ದಾರ ಅವ್ರಿಗೆ ಯಾವೆಲ್ಲ ಒಂದು ಆ ಅಂಶಗಳನ್ನ ನಾವು ಗಮನದಲ್ಲಿಟ್ಕೊಂಡು ಈ ದಾಳಿಂಬೆ ಬೆಳೆನ ಹಚ್ಚಬೇಕಾಗ್ತೈತೆ, ಅದನ್ನೆಲ್ಲ ನಾನು ಈ ಒಂದು ವಿಡಿಯೋ ಮೂಲಕ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಾವು ಸಬ್ಸ್ಕ್ರೈಬ್ ಮಾಡ್ರಿ. ಇದೇ ರೀತಿ ನಿಮಗೆ ಹಲವಾರು ಕೃಷಿಯೇತರ ವಿಷಯಗಳನ್ನ ನಿಮಗೆ ತಲುಪಿಸ್ತಾ ಹೋಗ್ತೀವಿ. ಈಗ ನಾವು ಮೊದಲನೇದಾಗಿ ವಿಷಯಕ್ಕೆ ಬರೋಣ. ದಾಳಿಂಬೆ ಬೆಳೆ. ದಾಳಿಂಬೆ ಬೆಳೆ ಏನಪ್ಪಾ ಅಂದ್ರೆ, ನಾವು ದಾಳಿಂಬೆ ಅಂದ್ರೆ ನಾವು ಇದಕ್ಕೆ ಒಂದು ಹೆಚ್ಚು ಪೋಷಕಾಂಶ ಇರ್ತಕ್ಕಂಥ ಬೆಳೆ ಅಂತ ಕರಿಬೋದು, ಅಥವಾ ಔಷಧೀಯ ಗುಣ ಇರ್ತಕ್ಕಂಥ ಬೆಳೆ. ನಮ್ಮ ಭಾರತಕ್ಕೆ ಭಾರತ ಇನ್ನೂ ಈಗ ಏನಾಗ್ತದೆ, ಗ್ರೋತ್ ಸ್ಟೇಜಲ್ಲಿ ಇರ್ತಕ್ಕಂಥ ಒಂದು ಬೆಳೆ ದಾಳಿಂಬೆ ಈಗ ನಮಗೆ ಕಾಣ್ತಾ ಇದೆ. ಹಾಗಾಗಿ ಈ ಒಂದು ಬೆಳೆ ಏನಾಗ್ತಿದೆ, ಇತ್ತೀಚಿನ ದಿನಗಳಲ್ಲಿ ಯಥೇಚ್ಛವಾಗಿ ಎಲ್ಲ ಕಡೆ ನಾಟಿ ಮಾಡ್ತಾ ಇದ್ದಾರೆ. ಈಗ ಏನಾಗ್ತದೆ, ರೈತರಿಗೆ ಇದ್ರ ಬಗ್ಗೆ ಕರೆಕ್ಟಾಗಿ ಅರಿವಿಲ್ಲ. ಇದು ಒಂದು ಟೈಪ್ ಯಾವ ಥರಪ್ಪ ಅಂದ್ರೆ ಸೂಕ್ಷ್ಮ ಸೂಕ್ಷ್ಮವಾದ ಬೆಳೆ ಆಗಿರ್ತದೆ, ರೈತರಿಗೆ ಅರಿವಿಲ್ಲ. ಏನಾಗ್ತದೆ, ನಾವು ಒಂದು ಕೆಲವು ಸಂದರ್ಭದಲ್ಲಿ ಅಥವಾ ನಾವೆಲ್ಲ ಫೀಲ್ಡ್ ವಿಸಿಟ್ ಹೋದಾಗ ನೋಡ್ತಾ ಇರ್ತೀವಿ. ಏನಾಗಿರುತ್ತಪ್ಪ ಅಂದ್ರೆ, ಅಲ್ಲಲ್ಲಿ ಈಗ ಯಾರು ಸ್ಟಾರ್ಟಿಂಗ್ ನಾಟಿ ಮಾಡಿರ್ತಾರೋ ಅವ್ರ ಗಿಡ ಸಾಯ್ತು ನೋಡ್ತಿರ್ತೀವಿ, ಈ ಥರ ನೋಡ್ತಾ ಇದ್ವಿ. ಸೊ ಹಾಗಾಗಿ ನಿಮಗೂ ಸ್ವಲ್ಪ ಅಂಶಗಳನ್ನ ಹೇಳ್ತೀನಿ, ನಾವು ನೀವು ಕರೆಕ್ಟಾಗಿ ಫಾಲೋ ಮಾಡ್ಬೇಕಂತ ನಿಮಗೆ ಕೇಳ್ಕೊತೀನಿ. ಮೊದಲೇದಾಗಿ ಏನಪ್ಪಾ ಅಂದ್ರೆ, ಈಗ ನೀವು ದಾಳಿಂಬೆನ ಸೆಲೆಕ್ಷನ್ ಅಥವಾ ಯಾ ಯಾವ ವೆರೈಟಿ ಅಥವಾ ಯಾವ ಥರ ನಾಟಿ ಮಾಡ್ಬೇಕಂತ ಹೇಳ್ತಾ ಫಸ್ಟ್ ಈ ಸ್ಟೆಪ್ ಹೇಳ್ತೀನಿ. ತದನಂತರ ನಿಮಗೆ ಪೋಷಕಾಂಶ ಅಥವಾ ಗಿಡಗಳ ನಿರ್ವಹಣೆ ಯಾವ ಥರ ಮಾಡ್ಬೇಕಂತ ನೆಕ್ಸ್ಟ್ ಹಂತದಲ್ಲಿ ನಿಮ್ಗೆ ಹೇಳ್ತೀನಿ. ಮೊದಲನೇದಾಗಿ ನೀವು ದಾಳಿಂಬೆ ಬೆಳೆ ಮಾಡ್ಬೇಕಪ್ಪ ಅಂದ್ರೆ ಒಂದು ಅಂಶ ಏನು ಗಮನ ಇಟ್ಕೋಬೇಕಪ್ಪ ಅಂದ್ರೆ, ಅದು ಒಂದು ಟೈಪ್ ನಮ್ಮ ಮಕ್ಕಳಿದ್ದಂಗೆ, ನಮ್ಮ ಮಕ್ಕಳು ಯಾವ ಥರ ಜೋಪಾನ ಮಾಡ್ತೀವಿ ಮನೆಯಲ್ಲಿ, ಆ ಥರ ನಾವು ಗಿಡಗಳನ್ನ ಅಬ್ಸರ್ವೇಷನ್ ಆಯಿತು ಅದು ನೋಡ್ಕೊಳ್ಳೋದು ಆ ಥರ ಮಾಡ್ಬೇಕಾಗ್ತೈತೆ. ಈಗ ದಾಳಿಂಬೆ ಬೆಳೆನ ನಾವು ನಾಟಿ ಮಾಡೋಕ್ಕೆ ಉತ್ತಮವಾದ ಸಮಯ ಯಾವುದು, ಯಾವ ತಿಂಗಳಲ್ಲಿ ನಾವು ನಾಟಿ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಮೊದಲನೇದಾಗಿ ಉತ್ತಮ ಸಮಯ ಅಥವಾ ಉತ್ತಮ ತಿಂಗಳು ಯಾವ್ದಪ್ಪ ಅಂದ್ರೆ ಜೂನ್ ಜುಲೈ, ಮಳೆಗಾಲ ಇರುತ್ತಲ್ಲ ಆ ಟೈಮಲ್ಲಿ ಮಾಡಬೇಕು. ಅದು ಬಿಟ್ರೆ ನಿಮ್ಗೆ ನೀರು ಚೆನ್ನಾಗಿರ್ತೈತೆ, ಯಥೇಚ್ಛವಾಗಿ ನೀರು ಸಿಗ್ತೈತೆ, ಏನು ನೀರು ನೀರು ತೊಂದರೆ ಇಲ್ಲಪ್ಪ ಅಂದ್ರೆ ನೀವು ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಮಾಡ್ಬೇಕು. ಈ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಮಾಡಿದ್ರೆ ಏನಾಗ್ತೈತಿ, ನೀವು ಒಂದು ಹನ್ನೆರಡು ತಿಂಗಳು ಗಿಡಗಳನ್ನ ಚೆನ್ನಾಗಿ ಅದಕ್ಕೆ ಇಮ್ಯುನಿಟಿ ಬೆಳೆಸಿ ಅಥವಾ ಚೆನ್ನಾಗಿ ಗಿಡಗಳನ್ನ ಬೆಳೆಸಿ ನೀವು ಒಂದು ಒಂದು ವರ್ಷಕ್ಕೆ ನೀವು ಕ್ರಾಪ್ನ ತೆಗೆಯೋಕೆ ಸ್ಟಾರ್ಟ್ ಮಾಡ್ಬೋದು. ಫೆಬ್ರವರಿ ಮಾರ್ಚಲ್ಲಿ ಮಾಡಿದ್ರೆ ನೀರು ಚೆನ್ನಾಗಿದ್ದ ಆ ಸಮಯದಲ್ಲಿ ಮಾಡಿದ್ರೆ ನೀವು ನೆಕ್ಸ್ಟ್ ವರ್ಷಕ್ಕೆ ಕ್ರಾಪ್ ತಗೊಳಕ್ಕೆ ಹೆಲ್ಪ್ ಆಗ್ತೈತೆ ಒಂದು. ಇಲ್ಲ ಬೇಡಪ್ಪ ಅಂದ್ರೆ ನಮ್ಗೆ ನಾರ್ಮಲ್ ಆಗಿ ಬರಲಿ, ಯಾವುದೇ ಅವಸರ ಇಲ್ಲ ಅಂದ್ರೆ ನೀವು ನಾರ್ಮಲ್ ಆಗಿ ಜೂನ್ ಜುಲೈಲಿ ಮಳೆಗಾಲ ಸಮಯದಲ್ಲಿ ಮಾಡಬೇಕಾಗ್ತೈತೆ. ಅದಾದ್ಮೇಲೆ ಮತ್ತೆ ಇದಕ್ಕೆ bedding, plant to plant size ಯಾವ ಥರ ಮಾಡ್ಬೇಕಪ್ಪ ಅಂದ್ರೆ ಹದಿನಾಲ್ಕು ಬೈ ಹತ್ತು ಮಾಡಿದ್ರೆ ತುಂಬಾ ಒಳ್ಳೆಯದು. ಹದಿನಾಲ್ಕು ಸಾಲಿಂದ ಸಾಲು ಹದಿನಾಲ್ಕು ಅಡಿ ಅಂತರ ಮತ್ತೆ ಗಿಡ ಗಿಡದಿಂದ ಗಿಡಕ್ಕೆ ಹತ್ತು ಅಡಿ ಅಂತರದಲ್ಲಿ ನೀವು ಗಿಡಗಳನ್ನ ಅಥವಾ ಸಸಿಗಳನ್ನ ನಾಟಿದ್ರೆ, ನಾನು ಹಚ್ಚಿ ಆರು ತಿಂಗಳಾಯ್ತು, ಎಂಟು ತಿಂಗಳಾಯ್ತು, ಗಿಡ ಸಾಯ್ತದವೆ. ನಾನು ಒಂದು ಎರಡು ಸಾವಿರ ಗಿಡ ಹಚ್ಚೀನಿ, ಒಂದು ಇಪ್ಪತ್ತು ಗಿಡ ಹಂಗೆ ಹೋಗ್ಬಿಟ್ಟವು. ಗಿಡ ಬರ್ತೈತಿ, ಚಿಗುರ್ತೈತಿ, ಮತ್ತೆ ಒಣಗ್ತೈತಿ. ಹಂಗಾಗ ರೀಸನ್ ಏನಪ್ಪಾ ಅಂದ್ರೆ, ಮೊದಲೇದ ರೈತರು ಏನ್ ಮಾಡ್ತಾರೆ, ಯಾವುದೇ ತಮ್ಮ ಹೊಲಗಳಲ್ಲಿ ಬೆಡ್ ಮಾಡದೆ ಸೀದಾ ಏನ್ ಮಾಡ್ತಾರೆ, ಸಮನಾದ ನೆಲಕ್ಕೆ ನೀವು ಗುಣಿ ತೆಗೆದು ನಾಟಿ ಮಾಡ್ತೀರಾ. ನಾಟಿ ಮಾಡಿ ಗಿಡ ದೂರ ದೊಡ್ಡ ಆದಂಗೆ ಹೋದಂಗೆಲ್ಲ ನೀರು ನಿಲ್ತೈತೆ, ಹಂಗಾಗ್ತೈತೆ ಅಂತ ಏನ್ ಮಾಡ್ತೀರಿ, ಬೆಡ್ಗಳನ್ನ ಏರಿಸ್ತೀರಿ. ಬೆಡ್ಗಳನ್ನ ಏರಿಸಿದಾಗ ಏನಾಗ್ತೈತಿ, ಅಲ್ಲಿ ಬಡ್ಡೆ ಕೊಳೆ ರೋಗ, ಕಾಲರ್ ರೋಗ ಅಂತ ಏನ್ ಕರಿತೀವಿ, ಸ್ಟೆಮ್ ಇರ್ತಲ್ಲ, ಸ್ಟೆಮ್ ಕೊಳೆಗೆ ಹೋಗ್ತದೆ. ಅಲ್ಲಿ ಕೊಳ್ತಾಗ ಅಲ್ಲಿ ಹೆಂಗ್ ಕೊಳಿತೈತಿ, ಅವಾಗ ಅನ್ನನಾಳ ನೀರಿನಾಳ ಗಿಡಕ್ಕೆ ಇರ್ತಾವೆ, ಅದೆಲ್ಲ ಬ್ಲಾಕ್ ಆಗ್ತಾವೆ, ಕೊಳಿತವೆ. ಕೊಳತೇನಾಗ್ತೈತೆ, ಅಲ್ಲಿ ಗಿಡ ಸಾಯ್ತೈತೆ. ಸೊ ಹಾಗಾಗಿ ಈ ಒಂದು ತೊಂದರೆ ನಿಮ್ಗೆ ಕಾಣಬಾರ್ದಪ್ಪ ಅಂದ್ರೆ ಮೊದಲಿಗೆ ನೀವೇನ್ ಮಾಡ್ಬೇಕು, ಸಸಿ ನಾಟಿ ಮಾಡುವಾಗ ಮೊದಲೇ ನೀವು ಬೆಡ್ನ ಪ್ರಿಪೇರ್ ಮಾಡ್ಕೋಬೇಕು, ಅಂದ್ರೆ ಸಿದ್ಧತೆ ಮಾಡ್ಕೋಬೇಕು. ಬೆಡ್ಗಳನ್ನ ಮೊದಲೇ ನೀವು ಸಿದ್ಧತೆ ಮಾಡ್ಕೊಂಡು ಆಮೇಲೆ ನಾಟಿ ಮಾಡಿದ್ರೆ ಒಳ್ಳೇದು. ಮುಂದೆ ನಿಮ್ಗೆ ಈ ತರ ಯಾವುದೇ ಒಂದು ಗಿಡ ಸಾಯೋದಾಗ್ಲಿ ಈ ತರ ತೊಂದರೆಗಳು ಬರೋದು ಕಡಿಮೆ ಆಗ್ತವೆ. ಹೀಗೆ ಮಾಡಕಪ್ಪ ಅಂದ್ರೆ ನೀವು ಸಾಲಿಂದ ಸಾಲು ಹದಿನಾಲ್ಕು ಹತ್ತು ಈ ತರ ಪ್ಲಾನ್ ಮಾಡ್ಕೊಂಡ್ರಿ. ಪ್ಲಾನ್ ಮಾಡ್ಕೊಂಡ್ಮೇಲೆ ನೀವು ಬೆಡ್ಗಳನ್ನ ಮಾಡಬೇಕು. ರೈಸ್ಡ್ ಬೆಡ್, ಏರು
ಎರಡರಿಂದ ನಾಲ್ಕು ಅಡಿಯಷ್ಟು ನೀವು ಬೆಡ್ಡಿನ ಒಂದು ಅಗಲವನ್ನು ಕ ಮಾಡಿಕೊಂಡ್ರೆ ಅದು.
ಹೈಟ್ ಬಂದು ಮುಕ್ಕಾಲಿಂದ ಒಂದು ಫೀಟ್ ಹೈಟು ಹಿಂಗೆ ಮಾಡ್ಕೊಂಡು ಮತ್ತೆ ನೀವು ಏನಾಗ್ತದೆ, ಗಿಡ ಬೆಳೆದಂಗಿಲ್ಲ, ನೀವು ಹೈಟ್ನ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು. ಬಟ್ ಅಗಲ ಏನಿರುತ್ತೆ ಒಂದು ನಾಲ್ಕರಿಂದ ಆರು ಫುಟ್ ಮಾಡ್ಕೊಂಡ್ರೆ ಒಂದು ಒಳ್ಳೆಯದು, ಅಷ್ಟು ಮಾಡ್ಕೋಬೇಕು. ಅದಾದ್ಮೇಲೆ ನೀವು ಇಲ್ಲಿ ಏನು ಇನ್ನೊಂದು ಏನೋ ಅಂಶಗಳನ್ನ ಗಮನಿಸಬೇಕಪ್ಪ ಅಂದ್ರೆ, ನೀವು ಯಾವುದೇ ಥರ ಕೀಟ ಬಾಧೆ ರೋಗ ಬಾಧೆ ನಿಮ್ಮ ಗಿಡಗಳಿಗೆ ಬರಬಾರ್ದಪ್ಪ ಅಂದ್ರೆ ನೀವು ಇಲ್ಲಿ ಏನು ಮಾಡಬೇಕು, ರೈಸ್ ಬೆಡ್ ಮಾಡಿದ್ರ ಗುಣಿ ತೆಗೆದ್ರ, ಗುಣಿ ತೆಗೆದ್ಮೇಲೆ ಆ ಒಂದು ಗುಣಿಗೆ ಕಾರ್ಬನ್ ಡೈಸಿಯಂ ಒಂದು ಲೀಟರ್ಗೆ ಎರಡು ಗ್ರಾಮು, ಜೊತೆ ಕ್ಲೋರೋಪಾರಿಪಸ್ ಒಂದು ಲೀಟರ್ಗೆ ಎರಡು ಗ್ರಾಮ್ ಇದನ್ನೇ ಮಾಡಬೇಕು. ಆ ಗುಣಿಗೆ ಹಾಕ್ಬೇಕು. ಆ ಗುಣಿಗೆ ಹಾಕಿದಾಗ ಏನಾಗ್ತೈತಿ, ಮಣ್ಣು ಸ್ವಲ್ಪ ಹಸಿರ್ತೈತಿ, ಯಾವ್ದಾದ್ರು ಶಿಲೀಂಧ್ರಗಳು ಅಥವಾ ಯಾವ್ದೋ ಕೀಟಗಳು, ಬೇರೆ ಕಡೆ ಹುಳ, ಅವು ಬೇರೆ ಬೇರೆ ಎಲ್ಲ ಥರ ಇರ್ತವೆ, ಮಣ್ಣಿನ ಮೇಲೆ ಎಲ್ಲ ಥರ ಇರ್ತವೆ. ಆ ಒಂದು ಕೀಟಗಳಿಂದ ನಿಮ್ಗೆ ಆ ಒಂದು ಯಾವುದೇ ಅನ್ಯ ಜೀವಿಯಿಂದ ನಿಮಗೆ ಗಿಡಕ್ಕೆ ತೊಂದರೆ ಆಗ್ಬಾರ್ದಪ್ಪ ಅಂದ್ರೆ ಈ ಒಂದು ಅಂಶಗಳನ್ನ ನೀವು ಇಲ್ಲಿ ಗಮನಿಸಬೇಕಾಗ್ತದೆ. ಗುಣಿ ತೆಗಿ ಗುಣಿ ತೆಗೆದ್ಮೇಲೆ ಈ ವಿಶ್ ಇದನ್ನು ಕ್ಲೋರೋಪಾ ಕ್ಲೋರೋಪಾರಿಪಸ್ ಹಾಗೂ ಕಾರ್ಬನ್ ಡೈಆಕ್ಸೈಡ್ ಡ್ರೆಂಚ್ ಮಾಡಿ ಒಂದು ಗಿಡ ಗುಣಿಗೆ ಇರುತ್ತೆ, ಗುಣಿಗೆ ಹಾಕಿರಿ. ಗುಣಿಗೆ ಹಾಕಿ ಒಂದು ಹತ್ತು ಒಂದು ಹದಿನೈದು ದಿನಗಳ ನಂತರ ಏನ್ ಮಾಡ್ಬೇಕು, ಒಂದು ಒಂದು ಗುಣಿಗೆ ಒಂದು ಎರಡರಿಂದ ಐದು ಕೆ ಜಿ ಚೆನ್ನಾಗಿ ಕಳೆದ ತಿಪ್ಪೆ ಗೊಬ್ಬರ ಇರಬೇಕು, ಕೊಟ್ಟಿಗೆ ಗೊಬ್ಬರ ಅಂತ ಏನ್ ಕರಿತೀವಿ, ಅದು ಚೆನ್ನಾಗಿ ಕಳ್ತಿರ್ಬೇಕು. ಆ ಕೊಟ್ಟಿಗೆ ಗೊಬ್ಬರನ ಆ ಕೊಟ್ಟಿಗೆ ಗೊಬ್ಬರಕ್ಕೆ ಇನ್ನೊಂದು ಏನ್ ಮಾಡಬೇಕಪ್ಪ ಅಂದ್ರೆ, ನೀವು ಹಾಕೋ ಒಂದು ವಾರ ಮುಂಚೆ ನೆರಳಲ್ಲೇ ಹಾಕಿ ಅದಕ್ಕೆ ಟ್ರೈಕೋಡರ್ಮಾ, ಸುಡೋಮೋನಾಸ್ ಹಾಗೂ ಮೆಟ್ರೈಸಿನ್ ಈ ಮೂರು ಜೈವಿಕ ಪದಾರ್ಥಗಳನ್ನ ಅದಕ್ಕೆ ಮಿಕ್ಸ್ ಮಾಡಿ ನೀವು ಈ ಒಂದು ಕೊಟ್ಟಿಗೆ ಗೊಬ್ಬರ ಚೆನ್ನಾಗಿ ಕಳೆದ ಮೇಲೆ ನೀವು ಹಾಕ್ಬೇಕು. ಸಸಿಗಳ ಆಯ್ಕೆ ಹೆಂಗಿರ್ಬೇಕಪ್ಪ ಅಂದ್ರೆ, ಸಸಿ ತಂದ್ರೆ ಮನೆಗೆ ಸೊಸಿ ತಂದಂಗಿರ್ಬೇಕಂತ. ಅಂದ್ರೆ ನೀವು ಮನೆಯಾಗ ಸೊಸಿ ತರಬೇಕಾ ಯಾವ ತರ ಆರಿಸಿ ಎಲ್ಲ ಗುಣಗಳು ನೋಡ್ ತರ್ತೀರಿ, ಆ ತರ ನೀವು ನಿಮ್ಮ ಸಸಿಗಳು ಏನ್ ತರಬೇಕಾದ್ರೆ ಆ ಸಸಿಗಳು ನಿಮ್ಮ ಹೊಲಕ್ಕೆ ಸಸಿಗಳು ಹೆಂಗಿರ್ಬೇಕು, ಸೊಸೆ ತಂದಂಗಿರ್ಬೇಕು, ಎಲ್ಲ ಥರ ಗುಣಗಳು ಚೆನ್ನಾಗಿರ್ಬೇಕು, ನೋಡಕ್ ಚೆನ್ನಾಗಿರ್ಬೇಕು, ಹೆಲ್ದಿಯಾಗಿರ್ಬೇಕು. ಅಂತ ಸಸಿ ತಂದಾಗ ನೀವು ಒಂದು ಒಳ್ಳೆ ಬೆಳೆನ ಬೆಳೆಯೋಕೆ ಸಾಧ್ಯ ಆಗ್ತೈತಿ. ಆಮೇಲೆ ಏನ್ ಮಾಡ್ಬೇಕು, ನೀವು ಆ ಥರ ಸಸಿಗಳನ್ನ ತಂದು ಹಚ್ ಹಚ್ಕೊಂಡ್ರೆ ಒಳ್ಳೇದು. ಇಷ್ಟೇನಾಗ್ತು, ನಾವು ಸ್ಟಾರ್ಟಿಂಗ್ ಅಂತ ಹಿಡಿದು ನೀವು ಗಿಡ ಹಚ್ಚೋವರೆಗೂ ಇಷ್ಟು ಒಂದು ಏನೆಲ್ಲ ಅಂಶಗಳನ್ನ ಗಮನಿಸ್ಬೇಕಂತ ಹೇಳಿದೆ. ಇದಾದ್ಮೇಲೆ ನೆಕ್ಸ್ಟ್ ಏನಪ್ಪಾ ಅಂದ್ರೆ, ನೀವು ಗಿಡಗಳನ್ನ ಹಚ್ತೀರಾ, ಗಿಡಗಳನ್ನ ಹಚ್ಚಿ ನಾವು ಇದ್ರಲ್ಲಿ ಮಾಡೋಕೆ ಎಷ್ಟು ಹದಿನೆಂಟು ತಿಂಗಳ ಇಲ್ಲ ಬೇಸ್ ನಾವು ಗಿಡದ ಆಧಾರದ ಮೇಲೆ ನಾವು ಇದ್ರಲ್ಲಿ ಯಾವ ಮಾಡ್ಬೇಕು, ಹಣ್ಣಿಗೆ ಯಾವಾಗ ಬಿಡ್ಬೇಕಂತ ಡಿಸೈಡ್ ಮಾಡ್ತೀವಿ. ಸೊ ನಾವು ನಿಮ್ಗೆ ಒಳ್ಳೆ ಚೆನ್ನಾಗಿ ನಾವು ಒಂದು ಹನ್ನೆರಡು ತಿಂಗಳು ಅಥವಾ ಹದಿನಾರು ತಿಂಗಳಿಗೆ ನೀವು ಗಿಡಗಳನ್ನ ಹಣ್ಣಿಗೆ ಬಿಡ್ಬೇಕು ಅಂತ ನಾವು ಡಿಸೈಡ್ ಮಾಡಿ ಇಲ್ಲಿ ಏನ್ ಮಾಡ್ಬೇಕು, ಆ ಒಂದು ಅಂಶ ಗಮನಿಸ್ಕೊಂಡು ಚೆನ್ನಾಗಿ ನಾವು ಗಿಡನ ಹೆಲ್ದಿಯಾಗಿ ಕಾಪಾಡ್ಬೇಕಾಗ್ತೈತಿ. ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ, ಇಲ್ಲಿ ಯಾವ ತರ ಒಂದು ಅಂಶಗಳನ್ನ ನೀವು ಅಥವಾ ಯಾವ ಒಂದು ಪ್ರೊಸೆಸ್ನ ಫಾಲೋ ಮಾಡ್ಬೇಕು, ಯಾವ ಒಂದು ಸ್ಟೆಪ್ಸ್ನ ನೀವು ಫಾಲೋ ಮಾಡ್ಬೇಕು ಅನ್ನೋದು ಈಗ ಹೇಳ್ತೀನಿ. ಈಗೇನಾಗುತ್ತೆ, ನೀವು ಗಿಡ ಹಚ್ತೀರಾ, ಗಿಡ ಹಚ್ಚಿ ಮೊದಲೇ ಗೊಬ್ಬರ ಹಾಕಿರ್ತಾರೆ. ಈಗ ಏನಪ್ಪ, ನಾವು ಕ್ರಾಪಿಗೆ ಬಿಡಬೇಕಾದ್ರೆ ನಾರ್ಮಲ್ ಆಗಿ ಹನ್ನೆರಡು ತಿಂಗಳು, ಹದಿನಾರು ತಿಂಗಳು, ಹದಿನೆಂಟು ತಿಂಗಳು ಈ ಥರ ಒಂದು ಸ್ಟೆಪ್ ಬೈ ಸ್ಟೆಪ್ ಅವ್ರ ಅನುಕೂಲ ತಕ್ಕಂತೆ ಅದು ಗಿಡದ ಆಧಾರದ ಮೇಲೆ ಹಣ್ಣಿಗೆ ಬಿಡ್ತಾರೆ, ಹಣ್ಣಿಗೆ ಹೋಗ್ತಾರೆ. ಇಲ್ಲಿ ಏನ್ ಮಾಡಕಪ್ಪ ಅಂದ್ರೆ, ನೀವು ನಾಟಿ ಮಾಡಿದ್ಮೇಲೆ ನಾಟಿ ಮಾಡಿ ಒಂದು ಐದರಿಂದ ಆರು ತಿಂಗಳಿಗೆ ನೆಕ್ಸ್ಟ್ ಪೋಷಕಾಂಶಗಳನ್ನ ನೀವು ಸ್ಟಾರ್ಟ್ ಮಾಡ್ಬೇಕಾಗ್ತೈತಿ. ಅದಕ್ಕಿಂತ ಮುಂಚೆ ಏನ್ ಮಾಡಬೇಕಪ್ಪ ಅಂದ್ರೆ, ಏನ್ ಮಾಡಬಹುದು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಹಚ್ಚಿದ ಮೇಲೆ, ಹಚ್ಚಿ ಒಂದು ತಿಂಗಳು ಹಿಂಗೆಲ್ಲ ಆದ್ಮೇಲೆ ನೀವು ವ್ಯಾಮ್ ಅಂತ ಬರ್ತದೆ, ವೆಸಿಕ್ಯುಲರ್ ಅರ್ಬಸ್ಕ್ಯುಲರ್ ಮೈಕ್ರೋರೈಸಾ, ಇದಕ್ಕೊಂದು ಒಂದು ಜೀವಿ ಇದೇ ಮಾಡ್ತದೆ. ಇದನ್ನ ನೀವು ಆ ಒಂದು ಡ್ರಿಪ್ ಮುಖಾಂತರ ಅಥವಾ ಗಿಡಕ್ಕೆ ಕೊಡ್ಬೇಕು. ಕೊಟ್ಟಾಗ ಏನಾಗ್ತೈತಿ, ಇಲ್ಲಿ ಬೇರುಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಬೇರುಗಳ ಸಂಖ್ಯೆ ಯಾವ ತರ ಜಾಸ್ತಿ ಆಗ್ತೈತೋ ಮಣ್ಣಲ್ಲಿರ್ತಕ್ಕಂಥ ಪೋಷಕಾಂಶಗಳಾಯ್ತು, ಗಿಡಕ್ಕೆ ಪೋಷಕಾಂಶಗಳ ಹೀರ್ಕೊಳ್ಳುವ ಸಂಖ್ಯೆ ಅಥವಾ ಅದು ಶಕ್ತಿ ಚೆನ್ನಾಗಿ ಬರ್ತದೆ. ಸೊ ಹಾಗಾಗಿ ಒಂದು ನಾಟಿ ಮಾಡಿ ಒಂದು ತಿಂಗಳೆಲ್ಲ ನೀರು ಕೊಡಕ್ಕೆ ಸ್ಟಾರ್ಟ್ ಮಾಡ್ತಿರಲ್ಲ, ಸ್ಟಾರ್ಟ್ ಮಾಡಿದ್ಮೇಲೆ ವ್ಯಾಮ್ನ ಕಂಪಲ್ಸರಿ ತಪ್ಪದೆ ಈ ಒಂದು ವ್ಯಾಮ್ನ ಕೊಡಿ. ಅದಾದ್ಮೇಲೆ ಬರ್ತಾ ಬರ್ತಾ ಏನ್ ಮಾಡ್ತಿರ್ಬೇಕು, ನೀವು ಮಣ್ಣಲ್ಲಿ ಸಾವಯವ ಅಂಶಗಳನ್ನ ಜಾಸ್ತಿ ಮಾಡ್ಬೇಕು. ಸಾವಯವ ಅಂಶಗಳನ್ನ ನಾವು ಯಾವ ತರ ಜಾಸ್ತಿ ಮಾಡ್ತೀವಿ ಅಷ್ಟು ನಮಗೆ ಒಳ್ಳೆ ಫಸಲು, ಒಳ್ಳೆ ಕ್ವಾಲಿಟಿ, ನಮಗೆ ಒಳ್ಳೆ ಇಳುವರಿ ಪಡೆಯೋಕೆ ಸಾಧ್ಯ ಆಗ್ತೈತಿ. ಮಣ್ಣಲ್ಲಿ ಸಾವಯವ ದಾಳಿಂಬೆ ಬೆಳೆಯೋ ರೈತರು ಒಂದು ಏನು ಗಮನಿಸ್ಬೇಕಪ್ಪ ಅಂದ್ರೆ, ನೀವು ದಾಳಿಂಬೆ ಬೆಳಿತೀನಪ್ಪ ಅಂದ್ರೆ ನೀವು ಬರೀ ಗೊಬ್ಬರ ಮೇಲೆ ಬರೀ ನಾನು ವಾಟರ್ ಸಾಲ್ಯುಬಲ್ ಗೊಬ್ಬರ ಬಿಟ್ಟು ನಾನು ಕ್ರಾಪ್ ತೆಗಿತಂದ್ರೆ ಆಗಲ್ಲ. ಮಣ್ಣಲ್ಲಿ ಸಾವಯವ ಅಂಶ ಯಾವ ತರ ಚೆನ್ನಾಗಿರ್ತೈತೋ, ಆರ್ಗ್ಯಾನಿಕ್ ಕಾರ್ಬನ್ ಹೆಂಗಿರ್ತೈತಿ, ಅದ್ರ ಮೇಲೆ ಹ್ಯೂಮಸ್ ಯಾವ ತರ ಚೆನ್ನಾಗಿರುತ್ತೆ, ಅದ್ರ ಮೇಲೆ ನಿಮ್ಮ ಬೆಳೆ, ನಿಮ್ಮ ಕ್ವಾಲಿಟಿ ಡಿಸೈಡ್ ಆಗೋದು. ಹಂಗಾಗಿ ರೈತರು ನೀವು ಸಾವಯವ ಅಂಶಗಳನ್ನ ಗಮನಿಸ್ಕೋಬೇಕಾಗ್ತೈತಿ. ಇಲ್ಲಿ ಏನ್ ಮಾಡ್ತಾರೆ, ನಾಟಿ ಮಾಡಿದ್ಮೇಲೆ ಕಂಪಲ್ಸರಿ ತಿಂಗಳಿಗೊಮ್ಮೆ ಟ್ರೈಕೋಡರ್ಮಾ ಸುಡೋಮೋನಾಸ್ನ ತಪ್ಪದೇ ಬಿಡ್ರಿ. ಅದಾದ್ಮೇಲೆ ಒಂದೇನಪ್ಪಾ ಅಂದ್ರೆ, ನೀವು ಮನೆಯಲ್ಲೇ ಸ್ವಲ್ಪ ರೆಡಿ ಮಾಡ್ತಕ್ಕಂಥ ಜೀವಾಮೃತ, ಗೋ ಕೃಪಾಮೃತ, ಜೀವಾಮೃತ ಈ ತರ ಏನ ಕಂಪಲ್ಸರಿ ಆಗಿ ಒಂದು ಮಂತ್ಲಿ ಒಂದು ತಿಂಗಳಿಗೆ ಒಂದು ಶೆಡ್ಯೂಲ್ ಮಾಡಿ, ಓ ಈ ಈ ತಾರೀಕಿಗೆ ನಾನು ಜೀವಾಮೃತ ಕೊಡ್ಬೇಕು, ಇಲ್ಲ ಈ ತಾರೀಕಿಗೆ ನಾನು ಸುಡೋಮೋನಾಸ್ ಕೊಡ್ಬೇಕು, ಈ ತರ ಒಂದು ಕಂಪಲ್ಸರಿ ಟೇಬಲ್ ಮಾಡ್ಕೊಳ್ಳಿ. ಆ ಟೇಬಲ್ ಮಾಡ್ಕೊಂಡು ತಿಂಗಳ ತಿಂಗಳ ಅವನ ಕಂಪಲ್ಸರಿ ತಪ್ಪದೆ ನೀವು ಗಿಡಗಳನ್ನ ಹಣ್ಣಿಗಾದ್ರೂ ಬಿಡ್ರಿ, ಇಲ್ಲ ರೆಸ್ಟಿಗಾದ್ರೂ ಬಿಡ್ರಿ, ಸಾರಿ ರೆಸ್ಟಿಗಲ್ಲ, ನಾರ್ಮಲ್ ಆಗಿ ಬಳಸ್ತೀರಂತ ಅಂತಿಲ್ಲ, ಆ ಸಮಯದಲ್ಲಿ ತಪ್ಪದೆ ಈ ಒಂದು ಸಾವಯವ ಅಂಶ ಜೊತೆಗೆ ಟ್ರೈಕೋಡರ್ಮಾ ಸುಡೋಮೋನಾಸ್ ಜೈವಿಕ ಅಂಶಗಳನ್ನ ಕಂಪಲ್ಸರಿ ಗಿಡಕ್ಕೆ ತಪ್ಪದೆ ಕೊಡಿ ಅಂತ ಹೇಳ್ತೀನಿ.
ಅದಾದ್ಮೇಲೆ ಇನ್ನೊಂದೇನಪ್ಪ ಅಂದ್ರೆ, ನೀವು ಒಂದು ಗಿಡ ಹಚ್ಚಿದ್ರ ಹಚ್ಚಿ ನೆಕ್ಸ್ಟ್ ಒಂದು ಐದು ಆರು ತಿಂಗಳಾಗ್ತೈತೆ, ಅವಾಗ ಒಂದು ಲೆಕ್ಕಕ್ಕೆ ಬರ್ತದೆ. ಅವಾಗ ಲೆಕ್ಕಕ್ಕೆ ಏನಾಗ್ತದೆ, ನೀವು ಚಾಟ್ನಿ ಮಾಡ್ತೀರ, ಅವಾಗ ಶೇಪ್ ಕೊಡ್ಬೇಕು ಗಿಡಕ್ಕೆ, ಕ್ಯಾನೋಪಿ ಅಂತ ಏನು ಕರಿತೀವಿ, ಗಿಡಕ್ಕೆ ಒಂದು ಆಕಾರ ಕೊಡ್ಬೇಕಾಗ್ತದೆ. ನೀವು ಅಲ್ಲಿ ಏನಾಗ್ತದೆ, ಚೆನ್ನಾಗಿ ಒಂದು ಕ್ಯಾನೋಪಿನ ಮೇಂಟೈನ್ ಆಗ್ತೈತೆ. ಲೈಕ್ ಹೆಂಗಿರ್ಬೇಕಪ್ಪ ಕ್ಯಾನೋಪಿ ಹೆಂಗಿರ್ಬೇಕಪ್ಪ ಅಂದ್ರೆ ಗಿಡ ಸ್ವಲ್ಪ ಫ್ರೀ ಆಗಿರ್ಬೇಕು, ಚೆನ್ನಾಗಿ ಎಲ್ಲ ಕಡೆ ಗಾಳಿ ಆಡ್ತಾ ಇರ್ಬೇಕು, ಏರ್ ಸರ್ಕ್ಯುಲೇಷನ್ ಚೆನ್ನಾಗಿರ್ಬೇಕು, ಗಾಳಿ ಆಡ್ತಿರ್ಬೇಕು. ಹಂಗೆ ನೀವೇನು ಚಾಟ್ನಿ ಮಾಡಿಸ್ಬೇಕು. ಚಾಟ್ನಿ ಮಾಡ್ಸಂದ್ರೆ ಏನ್ ಮಾಡ್ಬೇಕು, ಚಾಟ್ನಿ ಮಾಡ್ಸಂದ್ರ ಮತ್ತೆ ಇಲ್ಲಿ ನಿಮಗೆ ತಿಪ್ಪೆ ಗೊಬ್ಬರ ಅಥವಾ ಗಟ್ಟಿ ಗೊಬ್ಬರನ ಹಾಗಾಗಿ ಸ್ಟಾರ್ಟ್ ಮಾಡ್ಬೇಕಾಗ್ತೈತೆ. ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಒಂದು ಐದರಿಂದ ಆರು ತಿಂಗಳಾದ್ಮೇಲೆ ನೀವು ಮೊದಲೇ ಒಂದು ಪೋಷಕಾಂಶಗಳ ನಿರ್ವಹಣೆ ಮಾಡಬೇಕು. ಇಲ್ಲಿ ಯಾವ ಥರ ಸ್ವಲ್ಪ ಇಲ್ಲಿ ಚೇಂಜ್ ಆಗ್ತೈತೆ ಪ್ರೊಸೆಸ್. ಸ್ವಲ್ಪ ಇಲ್ಲಿ ನಾವು ಗಟ್ಟಿ ಗೊಬ್ಬರಗಳನ್ನ ಅಥವಾ ಸಿಂಥೆಟಿಕ್ ಕೆಮಿಕಲ್ ಗೊಬ್ಬರಗಳನ್ನ ಹಾಕ್ಬೇಕಾಗ್ತೈತೆ. ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ ನೀವು ಫಸ್ಟು ಆ ಕಡೆ ಈ ಕಡೆ ಗಿಡ ಏನಿರುತ್ತಲ್ಲ, ಆ ಕಡೆ ಈ ಕಡೆ ನೀವೇನು ಗುಣಿ ಸ್ವಲ್ಪ ತೆಗ್ ತೆಗಿಬೇಕು. ತೆಗ್ ತೆಗೆದು ಅದಕ್ಕೆ ಮೊದಲೇದಾಗಿ ಒಂದು ಗಿಡಕ್ಕೆ ಇನ್ನೂರ ಐವತ್ತು ಗ್ರಾಮ್ ಟೂ ಫಿಫ್ಟಿ ಗ್ರಾಮ್ ಅಷ್ಟು ಯೂರಿಯಾ, ಒಂದು ಇನ್ನೂರು gram two hundred gram single super phosphate S S P ಅದು, ಅದಾದ್ಮೇಲೆ ಒಂದು ನೂರೈವತ್ತು gram potash M O P ಇದನ್ನು ಮಿಕ್ಸ್ ಮಾಡಬೇಕು. ಜೊತೆಗೆ ಒಂದು ನೂರು ಗ್ರಾಮ್ ಅಷ್ಟು ಮೈಕ್ರೋ ನ್ಯೂಟ್ರಿಯೆಂಟ್ ಸೂಕ್ಷ್ಮ ಪೋಷಕಾಂಶಗಳು, ಜೊತೆಗೆ ಒಂದು ಐವತ್ತು ಗ್ರಾಮ್ ಅಷ್ಟು C M S calcium magnesium sulphur ಇವೆಲ್ಲ ಮಿಕ್ಸ್ ಮಾಡಿ ಒಂದು ಗಿಡಕ್ಕೆ ಹಾಕ್ಬೇಕಾಗ್ತದೆ. ಎಷ್ಟು ಡೋಸೇಜ್ ಇರೋಲ್ಲ ಪ್ರತಿಯೊಂದು ಗಿಡಕ್ಕೆ ಹೇಳಿದ್ ನಾನು ಡೋಸೇಜ್ ಅಷ್ಟು ಒಂದು ಗಿಡಕ್ಕೆ ಹಾಕ್ಬೇಕು. ಆ ಕಡೆ ಈ ಕಡೆ ಹಾಕಿ ನಂತರ ಒಂದು ಗಿಡಕ್ಕೆ ಎರಡರಿಂದ ಮತ್ತೆ ಐದು ಕೆ ಜಿ ಚೆನ್ನಾಗಿ ಕಳೆದ ಕೊಟ್ಟಿಗೆ ಗೊಬ್ಬರ, ಒಂದು ಕೆ ಜಿ ಅಷ್ಟು ಎರೆಹುಳ ಗೊಬ್ಬರ, ಒಂದು ಇನ್ನೂರು ಗ್ರಾಮ್ ಅಷ್ಟು ಅಥವಾ ಅರ್ಧ ಕೆ ಜಿಯಿಂದ ಒಂದು ಕೆ ಜಿ ಅಷ್ಟು ಬೇವಿನ ಹಿಂಡಿ. ಇದು ತಪ್ಪದೇ ಆಗಿ ಮತ್ತೆ ಕೊಟ್ಟಿಗೆ ಮಾಡೋಕೆ ಮತ್ತೆ ಮೇಲೆ ಮಣ್ಣು ಹಾಕ್ಬೇಕು. ಮಣ್ಣು ಹಾಕಿದ ಮೇಲೆ ಏನಾಗುತ್ತೆ, ನೀರನ್ನ ಬಿಡ್ಕೊಂತ ಹೋಗ್ಬೇಕು. ಈ ಒಂದು ಪೋಷಕಾಂಶ ಇಲ್ಲಿ ಅನುಸರಿಸ್ಬೇಕೈತಿ. ಈ ತರ ಕೊಟ್ಟಾಗ ಏನಾಗ್ತೈತಪ್ಪ ಅಂದ್ರೆ ನಾವು ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಮಾಡ್ತೀವಿ, ಜೊತೆಗೆ ಅಲ್ಲಿ ಮಣ್ಣಲ್ಲಿ ಸಾವಯವ ಅಂಶಗಳನ್ನ ಜಾಸ್ತಿ ಮಾಡ್ತೀವಿ, ಬೇರೆ ಡೆವಲಪ್ಮೆಂಟ್ ಅಥವಾ ಗಿಡದ ಇಮ್ಯುನಿಟಿ ಓವರಾಲ್ ಆಗಿ ಎಲ್ಲಾ ತರ ಡೆವಲಪ್ಮೆಂಟ್ ಇಲ್ಲಿ ನಾವು ಮಾಡ್ತೀವಿ. ಇಷ್ಟು ಮಾಡಿ ನೀವು ಕಂಟಿನ್ಯೂ ಆಗಿ ನೀರು ಬಿಡ್ಕೊಂತ ಹೋಗ್ಬೇಕು. ಈ ತರ ಮಾಡಿ ಮತ್ತೆ ಒಂದು ಮತ್ತೆ ಒಂದು ಆರು ತಿಂಗಳು ಬಿಟ್ಮೇಲೆ ಅಥವಾ ನೀವು ಇಲ್ಲಿ ಆರು ತಿಂಗಳಾಗಿರ್ತದೆ, ಮತ್ತೆ ಇನ್ನೊಂದು ಕ್ರಾಪ್ ಬಿಡೋಕೆ ಮುಂಚೆ ನೀವು ಮತ್ತೆ ಅವಾಗ ಕೊಟ್ಕೊಂಡು ನೀವು ಹನ್ನೆರಡು ತಿಂಗಳಾಗಿರುತ್ತೆ, ಆರು ತಿಂಗಳಂದ್ರೆ ಹನ್ನೆರಡು ತಿಂಗಳಾಗಿರ್ತದೆ. ನೀವು ಯಾವಾಗ ಚೆನ್ನಾಗಿ ಬೆಳೆದಿದ್ರೆ ಎಲ್ಲ ಚೆನ್ನಾಗಿತ್ತಂದ್ರೆ ನೀವು ಕ್ರಾಪಿಗೆ ಹೋಗ್ಬೋದು. ಇಷ್ಟು ಗಮನಿಸಬೇಕಾಗ್ತದೆ. ಇನ್ನೊಂದು, ನಿಮ್ಗೆ ಈ ಒಂದು ಸಮಯದಲ್ಲಿ ಯಾವೆಲ್ಲ